ನಟಿ ರಂಜನಿ ರಾಘವನ್ ಅವರು ಇದೀಗ ತಮ್ಮ ಜೀವದ ಸಂಗಾತಿಯನ್ನ ಪರಿಚಯಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಬಹುಶಃ ಇದೇ ಒಂದು ಹುಡುಗನ ಜೊತೆಗೆ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಲೈಫ್ ಟ್ಯಾಗ್ ಅಂತ ಒಂದು, ಲೈಫ್ ಪಾರ್ಟ್ನರ್ ಅಂತ ಒಂದು ಹ್ಯಾಶ್ ಟ್ಯಾಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ರಂಜನಿ ಅವ್ರಿಗೆ ಯಾರಿಗೆ ತಾನೇ ಗೊತ್ತಿಲ್ಲ. ಕನ್ನಡತಿಯ ಮೂಲಕ ಸೆನ್ಸೇಷನ್ ಆದಂತವರು ನಟಿ ರಂಜನಿ ರಾಘವನ್. ತುಂಬಾ ವರ್ಷಗಳಿಂದ ಕನ್ನಡತಿಯಲ್ಲಿ ನಡೆಸುತ್ತಾ ಬಂದ್ರು. ಜೊತೆಗೆ ಬೇರೆ ಬೇರೆ ಸಿನಿಮಾಗಳ ಮೂಲಕವೂ ಕೂಡ ಹೆಸರುವಾಸಿಯಾದಂಥವರು ನಟಿ ರಂಜನಿ. ಇದೀಗ ಅದ್ಭುತವಾದಂತಹ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಫ್ಯಾನ್ಸ್ಗಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದ್ದಾರೆ ಅಂತ. ಅವರ ಹೆಸರು ಸಾಗರ್ ಭಾರದ್ವಾಜ್ ಅಂತ. ನಟಿ ರಂಜನಿ ರಾಘವನ್ ಅವರ ಲೈಫ್ ಪಾರ್ಟ್ನರ್ ಅಂತೆ. ಸೊ ಈ ರೀತಿಯ ಒಂದು ಸ್ಟೇಟಸ್ ಅನ್ನು ಕೂಡ ಹಾಕೊಂಡು ತುಂಬಾನೇ ಒಂದು ಖುಷಿಯಾಗಿರುವಂತ ಹಾರ್ಟ್ ಸಿಂಬಲ್ ಅನ್ನು ಕೂಡ ಹಾಕೊಂಡಿದ್ದಾರೆ. ಬಹಳಷ್ಟು ಜನರು ಈ ಒಂದು ಫೋಟೋನ ನೋಡಿ ಖುಷಿ ಪಟ್ಟಿದ್ದು, ಹಲವು ವರ್ಷಗಳ ಅಭಿಮಾನಿಗಳ ಕನಸು ಇದೀಗ ನನಸಾಗುತ್ತಿದೆ. ಅದ್ಯಾವಾಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಸದ್ಯಕ್ಕೆ ಈ ಒಂದು ಫೋಟೋ ಈಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಭಿಮಾನಿಗಳಂತೂ ಶುಭಾಶಯಗಳನ್ನ ತಿಳಿಸ್ತಿದ್ದಾರೆ. ನೀವು ಕೂಡ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಜೋಡಿಯಂತೂ ಸೂಪರ್ ಆಗಿದೆ. ಇನ್ನ ಮದುವೆ ಆಗೋದಂತೂ ಬಾಕಿ. ನಿಶ್ಚಿತಾರ್ಥವೂ ಕೂಡ ಸದ್ಯದಲ್ಲೇ ನಡೆಯುವಂತ ಚಾನ್ಸಸ್ ಇರ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಹೇಗಿದ್ದಾರೆ ಜೋಡಿ? ಮಿಸ್ ಮಾಡದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ರಂಜನಿ ಅವರು ಕನ್ನಡತಿಯಲ್ಲಿ ತುಂಬಾ ವರ್ಷಗಳ, ಸರಿಸುಮಾರು ಒಂದು 3 ವರ್ಷಗಳ ಕಾಲ ನಟಿಸಿದ್ರು. ಸದ್ಯಕ್ಕೆ ಕ್ಯಾಂಗ್ರೋ ಅಂತ ಒಂದು ಸಿನಿಮಾ ಬಂತು. ಜೊತೆಗೆ ನೈಟ್ ಕರ್ಫ್ಯೂ ಅಂತ ಒಂದು ಸಿನಿಮಾ ಬಂತು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಇಷ್ಟವಾಗ್ತದೆ ಇವರ ಒಂದು ಸಿನಿಮಾ. ಈಗ ಕಂಪ್ಲೀಟ್ ಆಗಿ ಸ್ಯಾಂಡಲ್ವುಡ್ ನಲ್ಲಿ ಬ್ಯುಸಿ ಆಗಿದ್ದಾರೆ ರಂಜನಿ ಅವರು. ಜೊತೆಗೆ ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾರೆ.